ಹಲೋ, ನಾವು ಪಿಡಿ ಕೋಟೆಗೆ ನನ್ನ ತವ್ರ ಮನೆಗೆ ಮದುವೆ ಇತ್ತು, ಮದುವೆಗೆ ಹೋಗ್ತಾ ಇದ್ದೀವಿ. ನಮ್ಮ ಆನಂದ್ ಸೂರ್ಯ, ನಮ್ಮ ಅಳಿಯ ರಂಜಿತ್ತು, ಪುಸ್ಸಜ್ಜಿ ಮೂರು ಜನನೂ ಕಾರಲ್ಲಿ ಹೋಗ್ತಾ ಇದ್ದೀವಿ ಪಿಡಿ ಕೋಟೆಗೆ. ಸರಿ, ನಮ್ಮ ತಮ್ಮನ ಮಗಳು ಮದುವೆ, ತಮ್ಮನ ಮಗಳು ಮದುವೆ.
ಯಾರ ಮದುವೆ ಅಂತ ಹೇಳು.
ಮದುವೆಗೆ ಹೋಗ್ಬಿಟ್ಟು ಆಗಲೇ ಅಲ್ಲಿ ಧಾರೆ ಮುಹೂರ್ತ ಟೈಮಲ್ಲಿ ಹೋಗಿ ಕೂತಿದ್ದೀವಿ. ತಿಂಡಿ ತಿಂದುಬಿಟ್ಟು ಎಲ್ಲ ಬಿಸಿಲು ಜಾಸ್ತಿ, ಎಲ್ಲ ಕರ್ಚೀಫ್ ತಗೊಂಡು ಮುಖ ಒರೆಸ್ಕೊತಾ ಇದ್ದಾರೆ. ಎಲ್ಲ ಸಿಕ್ಕಾಪಟ್ಟೆ ಬಿಸಿಲು. ಸರಿ, ಮದುವೆಗೆ ಮೇಕಪ್ ಮಾಡ್ಕೊಂಡು ಹೋಗಿದ್ದೆಲ್ಲ ಮೇಕಪ್ಪೆಲ್ಲ ಹೊರ್ಟೋಗೆ ಹೋಗೈತೆ.
ಮೇಕಪ್ ಎಲ್ಲ ಹೋಗ್ಬೇಕು ಹಂಗೆ.
ಸರಿ, ಎಲ್ಲ ಮದುವೆ ಮನೆಗೆ ಇದ್ದೀವಿ. ಎಲ್ಲ ಧಾರೆ ಮುಹೂರ್ತದ ಟೈಮಲ್ಲಿ.
ಯಾರು ಅಂತ ಹೇಳು, ನಿಮ್ಮ ಅಣ್ಣ ಅಂದರೆ ಯಾರು?
ನಮ್ಮ ತಮ್ಮ, ಚಿಕ್ಕಪ್ಪನ ಮಗ, ಚಿಕ್ಕಪ್ಪನ ಮಗನ ಮಗಳದು ಮದುವೆ. ಸರಿ,
ಫ್ರೆಂಡ್ ಮಗನಿಗೆ ಕೊಟ್ಟೈತಿ.
ನಮ್ಮ ಫ್ರೆಂಡ್ ಮಗನಿಗೆ ಕೊಟ್ಟೈತಿ ಇಲ್ಲಿ ಶಿರಾಕ್ಕೆ ಕೊಟ್ಟಿದ್ದಾರೆ ಪಿಡಿ ಕೋಟೆಯಿಂದನ. ನಾವು ಶಿರಾದಿಂದ ಹೋಗಿದ್ವಿ ಎಲ್ಲನ ಮದುವೆಗೆ. ಸರಿ,
ಎಲ್ಲರೂ ಬಂದಿದ್ದ ನನ್ನ ತವ್ರ ಮನೆಯವರು.
ಮದುವೆಗೆ ಎಲ್ಲರೂ ಬಂದಿದ್ದರು, ನಮ್ಮ ರಿಲೇಷನ್ಗಳೆಲ್ಲ, ಚಿಕ್ಕಪ್ಪ ದೊಡ್ಡಪ್ಪನ ಮಕ್ಳುಗಳು ಎಲ್ಲ ಬಂದಿದ್ದರು. ಸರಿ, ಎಲ್ಲರ ಹತ್ರ ಮಾತಾಡ್ತಾ ಕೂತಿದ್ವಿ ಮದುವೆ ಮನೇಲಿ. ಅವನು ನಾಗರಾಜ, ಅವನು ಟೋಪಿ ಹಾಕ್ಕೊಂಡು ಕುಂತಿದ್ದಾನಲ್ಲ, ಅವನು ನಾಗರಾಜ, ನಮ್ಮ ಚಿಕ್ಕಪ್ಪನ ಮಗ ನಾಗರಾಜ.
ಹ್ಞೂ ಹ್ಞೂ ಹ್ಞೂ
ಟೋಪಿ ಹಾಕ್ಕೊಂಡು ಕೂತಿರೋದು ನಾಗರಾಜ.
ಹ್ಞೂ ಹ್ಞೂ.
ಅಮ್ಮಾಜಮ್ಮ ಅಂತ ಫ್ರೆಂಡು, ಏಕಾಂತಪ್ಪ ಮೇಷ್ಟ್ರು. ಸರಿ, ಶಿವಣ್ಣ ಅಂತ ನಮ್ಮ ದೊಡ್ಡಪ್ಪನ ಮಗ, ಏಕಾಂತಪ್ಪ ಮೇಷ್ಟ್ರು ನಮ್ಮ ಚಿಕ್ಕ ದೊಡ್ಡಪ್ಪನ ಮಗ. ಸರಿ, ಎಲ್ಲ ಕೂತಿದ್ವಿ ಮಾತಾಡ್ತಾನ. ಭಾಗ್ಯಮ್ಮ ಅಂತ ಹಿರಿಯೂರಲ್ಲಿದ್ದಾರೆ, ಲಲಿತಮ್ಮ, ಎಲ್ಲ ಇವರೆಲ್ಲ ಅಕ್ಕ ತಂಗಿದಿರು. ಸರಿ, ಎಲ್ಲ ವಿಡಿಯೋ ಮಾಡಿದ್ದೀನಿ, ಸ್ವಲ್ಪ ಸ್ವಲ್ಪ ಮಾಡಿದ್ದೀನಿ ವಿಡಿಯೋನ.
ಲೈಕ್ ಮಾಡಿರಿ.
ಸೆಕೆ ನಾ ಈ ಒಂದು ವಿಡಿಯೋ ಹಾಕ್ತಾಯಿದ್ದೀನಿ. ಈ ಒಂದು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ಕೊಳ್ಳಿ. ಇದೇ ರೀತಿ ಹೊಸ ಹೊಸ ವಿಡಿಯೋಗಳು ಬರ್ತಾ ಇರ್ತವೆ. ನೀವು ಸಬ್ಸ್ಕ್ರೈಬ್ ಮಾಡಿದರೆ ನಾವು ಹಾಕುವ ವಿಡಿಯೋ ಪ್ರತಿಯೊಂದು ನಿಮಗೆ ನೇರವಾಗಿ ಬಂದು ತಲುಪ್ತವೆ. ಸರಿ, ಈ ವಿಡಿಯೋ ನೋಡೋಕ್ಕೆ ಮುಂಚೆ ಒಂದು ಲೈಕ್ ಮಾಡಿ ನಮ್ಮ ವಿಡಿಯೋಕ್ಕೆ. ನಮ್ಮ ಮೊಮ್ಮಗ ಆನಂದ್ ಸೂರ್ಯ, ನಮ್ಮ ಅಳಿಯ ರಂಜಿತ್. ಸರಿ, ಎಲ್ಲ ಕೂತಿದ್ದೀವಿ ಮದುವೆ ಮನೇಲಿ. ನನ್ನ ಮೊಮ್ಮಗ ಹೊಸ ಡ್ರೆಸ್ ಹಾಕ್ಕೊಂಡು ಉಗಾದಿ ಹಬ್ದಾಗ ಅವರಪ್ಪ ತಂದಿದ್ದ ಡ್ರೆಸ್ ಹಾಕ್ಕೊಂಡು ಕುಂತಿದ್ದಾನೆ. ಸರಿ, ಧಾರೆ ಮುಹೂರ್ತ ನಡೀತಾ ಐತೆ. ನಮ್ಮ ದೊಡ್ಡಪ್ಪನ ಮಗ ಶಿವಣ್ಣ ಅಂತ, ನಾವೆಲ್ಲ ಜೊತೆಗೆ ಓದಿದ್ದು. ಇವರೆಲ್ಲ ನಾವು ಇವರು ಎಲ್ಲ ಜೊತೆಗೆ ಓದಿರೋದು. ಏಕಾಂತಪ್ಪ ಮೇಷ್ಟ್ರು, ನಾವು ಮಾಸ್ಟ್ರಾಗಿದ್ದಾನೆ ಏಕಾಂತಪ್ಪ ಅಂತ, ನರೇಂದ್ರಪ್ಪ ಅಂತ ನಮ್ಮ ದೊಡ್ಡಪ್ಪನ ಮಗ ನರೇಂದ್ರಪ್ಪ ಅಂತ. ಸರಿ, ಪ್ರೀತ ಬಿಸಿಲು ಮದುವೆಗೆ, ಮದುವೆ ಮನೇಲಿ ತುಂಬ ಬಿಸಿಲು ಅಂದರೆ ತುಂಬ ಬಿಸಿಲು. ಎಲ್ಲ ಪ್ರತಿಯೊಬ್ಬರು ಕರ್ಚೀಪ್ ತಗೊಂಡು ಗಾಳಿ ಬೀಸ್ಕೊಂತಾನ ಕೂತಿದ್ರು. ಸರಿ, ಎಲ್ಲ ಹೆಂಗ ಬಿಸಿಲು ಏನೋ ಮಳೆನ ಗಾಳಿನ ಮಳೆನ ಒಟ್ಟಿನಲ್ಲಿ ಮದುವೆ ಆಗೋಯ್ತು.
ಮಳೆನೋ ಗಾಳಿನೋ ಮದುವೆ ಅಂತೂ ನೀಲಾಗಿ. ಹ್ಞೂ.
ನಾನಿಲ್ಲಿ ನಿನ್ನೆ ಹಬ್ಬ ಇತ್ತು, ಹೆಸ್ರುಬೇಳೆ ಎಲ್ಲ ಬೇಯಿಸ್ಕೊಂಡಿದ್ದೆ. ಹೆಸ್ರುಬೇಳೆ ಪಾಯಸ ಮಾಡೋಣ ಅಂತ ಕುಕ್ಕರಲ್ಲಿ. ಸರಿ, ಶಾವಿಗೆ ಒಂಚೂರು ಸ್ವಲ್ಪ ತುಪ್ಪದಲ್ಲಿ ಹುರಿದ್ಬಿಟ್ಟು ಶಾವಿಗೆನೂ ಹೆಸ್ರುಬೇಳೆಗೆ ಸೇರಿಸ್ತಾ ಇದ್ದೀನಿ. ತೆಂಗಿನಕಾಯಿ ಎಲ್ಲ ರುಬ್ಕೊಂಡು ಮಿಕ್ಸಿಯಲ್ಲಿ ಏಲಕ್ಕಿ ಎಲ್ಲ ಹಾಕ್ಕೊಂಡು ದ್ರಾಕ್ಷಿ ಗೋಡಂಬಿ ಎಲ್ಲ ತೆಗ್ದಿಟ್ಕೊಂಡಿದ್ದೀನಿ. ತುಪ್ಪದಲ್ಲಿ ಎಲ್ಲ ಫ್ರೈ ಮಾಡಿ ಇಟ್ಕೊತಾ ಇದ್ದೀನಿ. ಇಟ್ಕೊಂಡು ಎಲ್ಲ ಫ್ರೈ ಮಾಡಿ ಹಾಕಿದ್ದೀನಿ. ಪಾಯಸ ರೆಡಿ ಮಾಡಿದ್ದೀನಿ ಆಗಲೇ. ಪೂರ್ತಿ ರೆಸಿಪಿ ತೋರಿಸಿಲ್ಲ, ಸುಮಾರು ಸರಿ ನಮ್ಮ ಬ್ಲಾಗಲ್ಲಿ ಹಾಕಿದ್ದೀನಿ ನಮ್ಮ ಚಾನಲ್ನಲ್ಲಿ ಶಾವಿಗೆ ಪಾಯಸ ಮಾಡೋದು. ಅದಕ್ಕೆ ಸುಮ್ಮನೆ ಕೋಸಂಬರಿ ಮಾಡಿದ್ವಿ. ನಿನ್ನೆ ಶ್ರೀರಾಮನವಮಿ ಹಬ್ಬ ಇತ್ತಲ್ಲ, ಅದಕ್ಕೆ ಕೋಸಂಬರಿ ಹೆಸರುಬೇಳೆ ಶಾವಿಗೆ ಪಾಯಸ ಮಾಡಿದ್ವಿ. ಈ ಒಂದು ವಿಡಿಯೋ ನಿಮಗಿಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ಕೊಳ್ಳಿ. ಸರಿ, ಶ್ರೀರಾಮನವಮಿ ಹಬ್ಬದ ಶುಭಾಶಯಗಳು ಎಲ್ಲರಿಗೂ. ನಮ್ಮ ಆನಂದ್ ಸೂರಿ ಅವ್ರ ತಾತನ ಜೊತೆಗೆ ಪೂಜೆ ಮಾಡೋಕ್ಕೆ ಹಬ್ಬದ ದಿನ ಪೂಜೆ ಮಾಡ್ತಾ ಐತೆ. ಅವ್ರ ತಾತ ಹೋಗಿದ್ದಾನೆ ಪೂಜೆ ಮಾಡೋಕ್ಕೆ, ಹೋಗಿ ಪೂಜೆ ಮಾಡ್ತಾ ಕುಂತೈತೆ ಆನಂದ್ ಸೂರ್ಯ. ಅವ್ರ ತಾತ ಪೂಜೆ ಮಾಡೋಕ್ಕೆ ಹೋದ ತಕ್ಷಣ ಇವನು ಹೋಗ್ಬಿಡ್ಬೇಕು ಗಂಟೆ ಅಳ್ಳಾಡ್ಸೋಕ್ಕೆ, ಮರಿ ಪೂಜಾರಪ್ಪ. ಅದಕ್ಕೆ ಟಿವಿ ನೋಡೋ ಒಂದು ಸರಿ ಟಿವಿ ನೋಡ್ತಾನೆ, ಒಂದು ಸರಿ ಪೂಜೆ ಮಾಡೋಕ್ಕೆ ಹೋಗ್ತಾನೆ. ನಿನ್ನೆ ಶ್ರೀರಾಮನವಮಿ ಹಬ್ಬ ಇತ್ತು, ಪೂಜೆ ಮಾಡ್ತಾ ಇದ್ದಾರೆ ರಮೇಶ್ ಚಂದ್ರು ಅಂತ ಪುಸಜ್ಜಿ ಅವ್ರ ಯಜಮಾನ್ರು. ಪೂಜೆ ಎಲ್ಲ ಆಗ್ತಾ ಐತೆ. ಸರಿ, ಎಲ್ಲರಿಗೂ ಮಂಗಳಾರತಿ ಕೊಡ್ತಾ ಇದ್ದಾರೆ. ನಮ್ಮ ಆನಂದ್ ಸೂರ್ಯ ಪುಸ್ಸಜ್ಜಿ ಎಲ್ಲ ಮಂಗಳಾರತಿ ತಗೊಳ್ತಾ ಇದ್ದೀವಿ. ನಮ್ಮ ಆನಂದ್ ಸೂರ್ಯ ಮಿಂಚ್ತಾ ಇದ್ದಾನೆ, ಹೊಸ ಡ್ರೆಸ್ ಹಾಕ್ಕೊಂಡು ಮಿಂಚ್ತಾ ಇದ್ದಾನೆ ನಮ್ಮ ಆನಂದ್ ಸೂರ್ಯ. ಆನಂದ್ ಸೂರ್ಯ ಮಿಂಚ್ತಾ ಐತೆ.
ಒಬ್ಬೊಬ್ಬಕ್ಕೂ ಹೊಸ ಬಟ್ಟೆ.
ಹ್ಞೂ, ಅವ್ರ ಅಪ್ಪ ಒಂದು ಜೊತೆ ಕೊಡ್ಸಿದ್ದಾನೆ, ಪುಸಜ್ಜಿ ಕೊಡ್ಸೈತೆ. ಎಲ್ಲ ಹೊಸ ಬಟ್ಟೆ ಹಾಕ್ಕೊಂಡು ಮಿಂಚ್ತಾ ಇದ್ದಾನೆ ಆನೆ ಸೂರ್ಯ. ಆನೆ ಸೂರ್ಯ ಇದ್ದಾನೆ. ಪಾಯಸ ತಿನ್ಕೊಂಡು, ಹೆಸ್ರುಬೇಳೆ ತಿನ್ಕೊಂಡು, ಪೂಜೆ ಮಾಡ್ಕೊಂಡು ಶ್ರೀರಾಮನವಮಿ ಹಬ್ಬ ಆಚರಿಸ್ತಾ ಐತೆ ನಮ್ಮ ಆನೆ ಸೂರ್ಯ.
Chethana R vlogs YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿಕೊಡಿ, ಹಾಗೆ ವಿಡಿಯೋಗೊಂದು ಲೈಕ್ ಕೊಡಿ.